ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾಗಿರುವಂತಹ 2 BHK ಹೊಸ ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈಗ ಮನೆಯನ್ನು ಕೂಡ ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಮನೆಯ ಎಲಿವೇಶನ್ ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡುವಾಗ ಕೂಡ ತುಂಬಾ ಅಟ್ರಾಕ್ಟಾಗಿ ಕಾಣಿಸ್ತಾ ಇದೆ. ಬಹಳಷ್ಟು ಜನ ಮನೆಯನ್ನು ಬೈ ಮಾಡುವ ಸಂದರ್ಭದಲ್ಲಿ ನಮಗೆ ಸಾಧ್ಯವಾದಷ್ಟು ಹೊಸ ಮನೆಯೇ ಬೇಕು ಅಂತೇಳಿ ಹುಡುಕ್ತಾ ಇರ್ತೀರ. ಅಂಥವರಿಗೆ ಖಂಡಿತವಾಗ್ಲೂ ಈ ಒಂದು ಮನೆ ಸೂಟಬಲ್ ಅಂತಲೇ ಹೇಳ್ಬೋದು. ಎನಿವೇಸ್, ಈ ಮನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇವೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ, ಮನೆಯ ಬಗ್ಗೆ ನೋಡೋದಾದರೆ 5.3 ಸೆನ್ಸ್ ಜಾಗ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 2305 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆಯೇ ಮನೆ 1200 ಸ್ಕ್ವೇರ್ ಫೀಟ್ನಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಹಾಗೆಯೇ ಈ ಮನೆಯ ಸುತ್ತ ಕಾಂಪೌಂಡ್ ಕೂಡ ಇರ್ತದೆ. ಜೊತೆಗೆ ಮನೆಯ ಆವರಣದಲ್ಲಿ ಕಂಪ್ಲೀಟಾಗಿ ಇಂಟರ್ಲಾಕನ್ನು ಕೂಡ ಫಿನಿಶ್ ಮಾಡಿದ್ದಾರೆ. ಮನೆಯ ಸುತ್ತಮುತ್ತ ನೋಡೋದಕ್ಕಿಂತ ಮುಂಚೆ ನಾವು ಮನೆಯ ಒಳಗೆ ಹೇಗೆಲ್ಲ ಉಂಟು ಅಂತೇಳಿ ಮೊದಲಿಗೆ ನೋಡೋಣ. ಈ ಒಂದು ಮನೆಯ ಮೇನ್ ಡೋರ್ ಏನಿದೆ ಇದು ನಾರ್ತ್ ಈಸ್ಟ್ ಫೇಸಲ್ಲಿ ಇರ್ತದೆ. ಹಾಗೆಯೇ ಈ ಒಂದು ಡೋರನ್ನು ಟೀಕ್ ವುಡ್ಡಿಂದ ಮಾಡಲಾಗಿರ್ತದೆ. ಮನೆಯ ಒಳಗೆ ಎಂಟ್ರಿ ಆದ ತಕ್ಷಣವೇ ನಿಮಗೆ ಈ ರೀತಿಯಾಗಿ ಒಂದು ದೊಡ್ಡದಾದಂತಹ ಹಾಲ್ ಕೂಡ ಕಾಣಿಸ್ತದೆ. ಈ ಹಾಲ್ನಲ್ಲಿ ಒಟ್ಟು 3 ವಿಂಡೋಗಳನ್ನು ನಾವು ನೋಡ್ತೇವೆ. ಇಲ್ಲಿ 3 ಕಿಟಕಿಗಳನ್ನು ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಬರ್ತದೆ, ಯಾವುದೇ ಥರ ವೆಂಟಿಲೇಷನ್ ಇಶ್ಯೂ ಇರೋದಿಲ್ಲ. ಹಾಗೆಯೇ ಒಂದು ವಿಂಡೋ ಏನಿದೆ ಅದು ನಿಯರ್ ಬೈ ಡೋರ್ ಹತ್ರನೇ ಕೊಟ್ಟಿರೋದ್ರಿಂದ ನಿಮಗೆ ಪ್ಲಸ್ ಅಂದರೆ ಮನೆಗೆ ಯಾರಾದರೂ ಬರ್ತಾಯಿದ್ರೆ ನೀವು ಇಲ್ಲೇ ಒಳಗಡೆಯಿಂದನೇ ಈ ವಿಂಡೋದಲ್ಲಿ ನೋಡ್ಬೋದು ಯಾರು ಬರ್ತಿದ್ದಾರೆ ಅಂತೇಳಿ. ಸೊ ಅದು ಕೂಡ ನಿಮಗೆ ಒಂದು ಬೆನಿಫಿಟ್ ಅಂತ ಹೇಳ್ಬೋದು. ಹಾಗೆಯೇ ಈ ಮನೆಯಲ್ಲಿ ಕಂಪ್ಲೀಟಾಗಿ ನಾವು ವೆಟ್ರಿಫೈಲ್ ಟೈಲನ್ನು ನೋಡ್ತೇವೆ. ಜೊತೆಗೆ ಹಾಲಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇಲ್ಲಿ 2 ಬೆಡ್ರೂಮ್, ಹಾಗೆಯೇ ಆಪೋಸಿಟಲ್ಲಿ ಪೂಜಾ ರೂಮ್, ಹಾಗೆ ಪಕ್ಕದಲ್ಲಿ ವಾಶ್ರೂಮ್ ಕೂಡ ಕಾಣಿಸ್ತದೆ. ಈಗ ಈ ಮನೆಯ ದೇವರ ಕೋಣೆಯನ್ನು ಕೂಡ ನಿಮಗೆ ಹೊರಗಡೆಯಿಂದ ತೋರಿಸ್ತಾ ಇದ್ದೇವೆ, ನೋಡ್ಬೋದು. ತುಂಬಾ ಸುಂದರವಾದಂತಹ ಸಿಂಪಲ್ ಡಿಸೈನಲ್ಲಿ ಒಂದು ಎಲಿಗೆಂಟ್ ಲುಕ್ಕನ್ನು ಬರುವಂತೆ ಕ್ರಿಯೇಟ್ ಮಾಡಿದ್ದಾರೆ. ಈ ಒಂದು ಡೋರನ್ನು ಜಾಕ್ ಫ್ರೂಟ್ ವುಡನಿಂದ ಮಾಡಲಾಗಿರ್ತದೆ. ನೆಕ್ಸ್ಟ್ ಈ ಮನೆಯ ಬೆಡ್ರೂಮ್ 2 ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಮನೆಯಲ್ಲಿ ಒಟ್ಟು 2 ಬೆಡ್ರೂಮ್ಗಳಿರ್ತದೆ. ಅದರಲ್ಲಿ ಒಂದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿದ್ದರೆ ಮತ್ತೊಂದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಸೊ ಈಗ ನಾವು ನೋಡ್ತಾ ಇರುವಂತಹ ಈ ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಸೊ ಇದರಲ್ಲಿ ನಿಮಗೆ 2 ವಿಂಡೋವನ್ನು ಅವರು ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಬೆಡ್ರೂಮನ್ನು ಒಂದು ಸಿಂಗಲ್ ಪೇಂಟಿಂಗಿಂದ ಫಿನಿಶ್ ಮಾಡಿ ತುಂಬಾ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಮೇಲೆ ಸಜ್ಜ ಅಥವಾ ಲಿಂಟನ್ ಅಂತ ಏನು ಕರಿತೀವಿ ಅದರ ಒಂದು ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ಹಾಗೆಯೇ ಹೊರಗಡೆ ಬಂದರೆ ನಿಮಗೆ ಈ ರೀತಿಯಾಗಿ ಪೂಜಾ ರೂಮ್, ಕಿಚನ್ ಎಲ್ಲ ಕೂಡ ಕಾಣಿಸ್ತದೆ. ಹಾಗೆ ಈ ಕಡೆ ವಾಶ್ ಬೇಷನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೆಕ್ಸ್ಟ್ ಈಗ ನಾವು ಸೆಕೆಂಡ್ ಬೆಡ್ರೂಮನ್ನು ನೋಡೋಣ. ನೀವೀಗ ನೋಡ್ತಾ ಇರುವಂತಹ ಈ ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಮನೆಯ ಸೆಕೆಂಡ್ ಬೆಡ್ರೂಮ್ ಆಗಿರ್ತದೆ.
ಈ ಬೆಡ್ರೂಮಿನ ವಾಶ್ರೂಮನ್ನು ಕೂಡ ತುಂಬಾ ನೀಟಾಗಿ ಫಿನಿಶ್ ಮಾಡಿದ್ದಾರೆ. ಸೊ ಅದು ಕೂಡ ಯಾವ ರೀತಿ ಇದೆ ಅಂತೇಳಿ ನಿಮಗೀಗ ನಾವು ತೋರಿಸ್ತೇವೆ. ಈ ವಾಶ್ರೂಮಲ್ಲಿ ನಿಮಗೆ ಏನೆಲ್ಲ ಇದೆ ಅಂತ ನೋಡೋದಾದರೆ, ಜಸ್ಟ್ ಒಂದು ನಿಮಗೆ ಎಂಟ್ರಿ ಆದ ತಕ್ಷಣವೇ ಒಂದು ಬೇಷನ್ ಕಾಣಿಸ್ತದೆ. ಹಾಗೆಯೇ ಇಲ್ಲಿ ನಿಮಗೆ ಶವರ್, ಹಾಗೆಯೇ ಮಾಡ್ರನ್ ಟೈಲ್ಸ್, ಹಾಗೆಯೇ ಇಲ್ಲಿ ನಿಮಗೆ ವೆಸ್ಟರ್ನ್ ಕಮೋಡ್ ಕೂಡ ಇರ್ತದೆ. ಈ ಮನೆಯಲ್ಲಿರುವಂತಹ ಎರಡು ವಾಶ್ರೂಮ್ಗಳಲ್ಲಿಯೂ ಕೂಡ ನಾವು ಸೇಮ್ ವೆಸ್ಟರ್ನ್ ಕಮೋಡನ್ನು ನೋಡ್ತೇವೆ. ಓಕೆ, ನೆಕ್ಸ್ಟ್ ಈ ಮನೆಯ ಕಿಚನ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ನೀವು ಯಾರಾದರೂ ಹೊಸ ಮನೆಯನ್ನು ಅಥವಾ ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದರೆ, ಹಾಗೆಯೇ ಮನೆಯಲ್ಲಿ ಏನಾದರೂ ಸಿವಿಲ್ ರಿಲೇಟೆಡ್ ವರ್ಕ್ಸ್ ಪೆಂಡಿಂಗ್ ಇತ್ತು ಅಂತಂದರೆ ಡೆಫಿನೆಟ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಪ್ಲೇ ಮೇಲೆ ನಮ್ಮ ನಂಬರನ್ನು ಶೋ ಮಾಡ್ತೇವೆ. ಸೊ ಅದೇ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಕೂಡ ನಿಮಗೆ ಇಮಿಡಿಯೇಟಾಗಿ ನಾವು ರಿಪ್ಲೈಯನ್ನು ಕೊಡ್ತೇವೆ. ಓಕೆ, ಕಿಚನ್ಗೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ ನಾವೀಗ ಸೆಕೆಂಡ್ ಕಾಮನ್ ವಾಶ್ರೂಮನ್ನು ಕೂಡ ನೋಡ್ತಾ ಇದ್ದೇವೆ. ಇದರಲ್ಲಿ ಅಷ್ಟೇ ವೆಸ್ಟರ್ನ್ ಕಮೋಡನ್ನು ಫಿಕ್ಸ್ ಮಾಡಿದ್ದಾರೆ. ಓಕೆ, ಈಗ ಈ ಒಂದು ಕಿಚನ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಕಿಚನಲ್ಲಿ ನಿಮಗೆ ಒಂದು ಔಟ್ಡೋರ್ ಪ್ಲಸ್ ಎರಡು ವಿಂಡೋಗಳನ್ನು ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಇನ್ನೊಂದು ಬೆನಿಫಿಟ್ ಏನಂತಂದರೆ, ಕಿಚನ್ಗೆ ಅಟ್ಯಾಚ್ ಆಗಿ ಒಂದು ಸ್ಟೋರ್ ರೂಮ್ ಟೈಪಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ನೋಡ್ಬೋದು, ಈ ಕಡೆ ಬಂದರೆ ನಿಮಗೆ ಈ ರೀತಿಯಾಗಿ ಒಂದು ಚಿಕ್ಕದಾದ ಸ್ಟೋರ್ ರೂಮ್ ಟೈಪಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಮೇಲೆ ಲಿಂಟನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ನೀವು ಈ ಒಂದು ಅಡುಗೆ ಮನೆಗೆ ಸಂಬಂಧಪಟ್ಟ ಹಾಗೆ ರೇಷನ್ ಆಗಿರಬಹುದು ಅಥವಾ ಬೇರೆ ಏನಾದರೂ ಪಾತ್ರೆಗಳನ್ನು ಅಥವಾ ದಿನಸಿ ಪದಾರ್ಥಗಳನ್ನೆಲ್ಲ ನೀವು ಸ್ಟೋರ್ ಮಾಡ್ತೀರಾ ಅಂತಂದರೆ ಈ ಒಂದು ಸ್ಟೋರ್ ರೂಮ್ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇಲ್ಲಿ ಕೂಡ ಒಂದು ಸ್ಮಾಲ್ ವಿಂಡೋನ ಪ್ರೊವೈಡ್ ಮಾಡಿದ್ದಾರೆ. ಓಕೆ, ನಾವು ಮನೆಯ ಒಳಗೆ ಹಾಲ್, ಎರಡು ಬೆಡ್ರೂಮ್, ಹಾಗೆ ಎರಡು ಟಾಯ್ಲೆಟ್, ಪೂಜಾ ರೂಮ್, ಹಾಗೆಯೇ ಕಿಚನ್ ಎಲ್ಲ ಕೂಡ ನೋಡಿದ್ದಾಯಿತು. ನೆಕ್ಸ್ಟ್ ಈಗ ಮನೆಯ ಸುತ್ತ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಕಿಚನ್ ಔಟ್ಡೋರಿಂದ ನೀವು ಹೊರಗಡೆ ಬಂದರೆ ರೈಟ್ ಸೈಡಲ್ಲಿ ನಿಮಗೆ ಒಂದು ಸೆಪ್ರೇಟ್ ಆದಂತಹ ವಾಷಿಂಗ್ ಸ್ಟೋನನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಅದರ ಜೊತೆಗೆ ವಾಷಿಂಗ್ ಮೆಷಿನನ್ನು ನೀವು ಇಟ್ಕೊಳ್ಳಿಕ್ಕೆ ಪ್ರಾವಿಷನ್ ಕೂಡ ಮಾಡಲಾಗಿದೆ. ಈ ಮನೆಯ ಪಕ್ಕದಲ್ಲಿ ನಿಮಗೆ ಖಾಲಿ ಜಾಗ ಕೂಡ ಕಾಣಿಸ್ತಾ ಇರ್ಬೋದು. ಇದರಿಂದ ಒಂದು ಪ್ಲಸ್ ಅಂದರೆ ತುಂಬಾ ಚೆನ್ನಾಗಿ ನಿಮಗೆ ಗಾಳಿ ಬೆಳಕು ಎಲ್ಲ ಕೂಡ ಬರ್ತದೆ. ಮನೆಯ ಪಕ್ಕ ತುಂಬ ಮನೆಗಳೆಲ್ಲ ಇದ್ದಾಗ ಸ್ವಲ್ಪ ಗಾಳಿ ಬೆಳಕಿನ ಸಮಸ್ಯೆ ಇರ್ತದೆ. ಆದರೆ ಇಲ್ಲಿ ಯಾವುದೇ ಥರ ನಿಮಗೆ ವೆಂಟಿಲೇಷನ್ ಪ್ರಾಬ್ಲಮ್ ಇರೋದಿಲ್ಲ. ಮತ್ತು ಪ್ಲಸ್ ಇನ್ನೊಂದಂದರೆ ಯಾವುದೇ ಥರ ಟ್ರಾಫಿಕ್ ಸೌಂಡ್ ಆಗಿರ್ಬೋದು ಯಾವುದು ಕೂಡ ನಿಮಗೆ ಇರೋದಿಲ್ಲ. ತುಂಬಾ ಪ್ರಶಾಂತವಾದ ವಾತಾವರಣ ಇದಾಗಿರ್ತದೆ. ಹಾಗೆ ಈ ಮನೆಯ ಇನ್ನೊಂದು ಸೈಡ್ ಕೂಡ ನೀವು ನೋಡ್ಬೋದು, ಎಷ್ಟೊಂದು ಮನೆಗಳು ನಿಮಗೆ ಕಾಣಿಸ್ತಾ ಇದೆ ಅಂತೇಳಿ. ಹಾಗೆಯೇ ಈ ಮನೆಯ ಟೆರೆಸ್ ಕೂಡ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತೇವೆ. ಮತ್ತು ನೀವೇನಾದರೂ ಸಸ್ಯಗಳನ್ನು ಬೆಳೆಸಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ಅದಕ್ಕೆ ಕೂಡ ಈ ಒಂದು ಮನೆಯಲ್ಲಿ ಸೆಪ್ರೇಟಾಗಿ ಇನ್ಸೈಡ್ ಕಾಂಪೌಂಡಲ್ಲಿ ಸ್ಪೇಸನ್ನು ಕೂಡ ಕೊಟ್ಟಿದ್ದಾರೆ.
ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಹಳೆಯಂಗಡಿಯಿಂದ 2 ಕಿಲೋಮೀಟರ್, ಕಾರ್ನಾಡ್ ಜಂಕ್ಷನಿಂದ 2 kilometre, Mulki to Kinnigoli main road ನಿಯರಲ್ಲಿ ಈ ಮನೆ ಬರ್ತದೆ. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ 48 ಲ್ಯಾಕ್ ಹೇಳ್ತಾರೆ.
ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇದೇ ರೀತಿ ಇನ್ನೂ ಹೆಚ್ಚಿನ ಮನೆಗಳನ್ನು ನೋಡಲಿಕ್ಕೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.